ಹಾಂ, ಹಾಯ್.
ಹಾಯ್, ಏನು ಮಾಡತ್ತಿ?
ಏನಿಲ್ಲ.
ಹ್ಞೂ, ಏನಿಲ್ಲ.
ಏನಿಲ್ಲ. ಹ್ಞೂ.
ಮತ್ತೆ ಯಾಕೆ ಸಿಟ್ಟೊಳಗದಿ?
ಅಂದ್ರೆ ನೀ ಹೊರಗೆ ಹೋಗಿದ್ದಲ್ಲ, ಲೇಟಾಗಿ ಬಂದು.
ನಾ ಹೊರಗೋದ್ರೆ ಸಿಟ್ಟಾಗುತ್ತೆ.
ಹೌದಲ್ಲ? ಮತ್ತು ಹಲವ 1 ತಾಸು 2 ತಾಸು ಓಕೆ.
ಹ್ಞೂ
ನೀ ಹೋಗಿದ್ದ
ಹ್ಞೂ
1 ಗಂಟೆ, ಒಂದು 12:30 1 ಗಂಟೆ ಹೋಗಿ ಬಂದಿದ್ದು 5 ಗಂಟೆಗೆ.
ಐದು ಸ್ವಲ್ಪ ಲೇಟ್ ಆಗುದೇನ?
ಹ್ಞೂ, ಲೇಟ್ ಆಗ್ತದೆ.
ಏನು ಭಾಳ ಏನು ಲೇಟ್ ಆಗಿಲ್ಲ, ಒಂದು 5-6 ತಾಸು ಲೇಟ್ ಆಗಿರ್ಬೋದು ಅಷ್ಟೇ, ಹೌದಿಲ್ಲ?
ಹ್ಞೂ,
ಹಾಂ, ಅದಕ್ಕೆ ಸಿಟ್ಟಾಗೋದು?
ಜಾಸ್ತಿನ ಲೇಟ್ ಆಗಿದೆ.
ಇರ್ಲಿ ತಗೋ, ಅದಕ್ಕೇನು ಮಾಡ್ತಿ? ಹ್ಞೂ, ಸ್ವಲ್ಪ ಲೇಟಾಗಿರ್ತೈತಿ, ಅದಕ್ಕೆ ಇದು ಮಾಡಬಾರ್ದು ನೀ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ, ಹೌದು.
ಅದಕ್ಕೆ ಸಿಟ್ಟಾದರೆ ಹೆಂಗೆ? ಹಾಂ, ಹೇಳಿ ನೋಡೋಣ.
ಹ್ಞೂ, ಇರಲಿ ತಗೋ.
ಇರಲಿ ತಗೋ, ಇರಲಿ ತಗೋ ಅನ್ನೋದೇನು ಪ್ರೀತಿಯಿಂದ ಹೇಳ್ಬೇಕಪ್ಪ.
ಮತ್ತು
ಏನ್ರಿ
ಇರಲಿ ತಗೋ,
ಇರಲಿ ತಗೋ ರೀ ಅನ್ಬೇಕಾ? ಏನನ್ಬೇಕು?
ಇರಲಿ ತಗೊಳ್ತಿ.
ಹ್ಞೂ, ಊಟ ಮಾಡ್ಬೇಕಿಲ್ಲ ನೀ? ಹ್ಞೂ, ಅಯ್ಯ ಮಾಡೋದು ಹಂಗೆ.
ನೀ ಬರ್ಲಂಗ ಅದು ಹೆಂಗೆ ಊಟ ಮಾಡೋದು? ನಂಗೆ ಊಟ ಮಾಡಂಗೆ ಆಗೋಲ್ಲ.
ಹ್ಞೂ, ಏನು ಊಟ ಮಾಡೋಂಗಾಗಲ್ಲ?
ಹಂಗೆ ನೀ ಬರ್ಲಂಗ.
ನಾ ಬರಲಿಲ್ಲ ಅಂದ್ರೆ ಊಟ ಮಾಡೋಂಗಿಲ್ಲ ನೀ?
ಹ್ಞೂ, ನಾನು ಯಾವಾಗ ಊಟ ಮಾಡಲ್ಲ.
ಕರೆಗೋ. ಮತ್ತೆಲ್ಲರ ಬೇರೆ ಕಡೆ ದೂರ ಹೋಗಿದ್ನಿ ಅಂದ್ರೆ ಅವಾಗ?
ಅಲ್ಲಿ ಊಟ ಆತಲ್ಲ ಕೇಳ, ಮೇಲೆ ಊಟ ಮಾಡ್ತೀನಿ.
ಹೌದಾ? ಹ್ಞೂ, ಅವಾಗ ನಾ ಸುಳ್ಳು ಹೇಳಿನಪ್ಪ ಊಟ ಮಾಡೀನಂತೇಳಿ.
ಹೌದಾ? ಮತ್ತೆ
ಅವಾಗ
ನನಗೆ ಗೊತ್ತಾಕೈತಿ.
ಹೆಂಗೆ?
ಹಂಗೆ ಹಂಗೆ ಹೆಂಗೆ ಒಟ್ಟು ಕೇಳಬಾರ್ದು.
ಹಂಗಂದ್ರೆ ಹಂಗೆ ಹೆಂಗೆ ಅಂತ ಕೇಳಬಾರ್ದು, ಒಟ್ಟು ಊಟ ಮಾಡಿದ್ರೆ ಗೊತ್ತಾಗ್ತದೆ.
ಹ್ಞೂ, ಹಾಂ.
ಹೌದು ಬಿಡಪ್ಪ.
ಹ್ಞೂ,
ಎಲ್ರ ಕಣ್ಣಿ ಹಂಗೆ ನಾ ಸುಳ್ಳು ನಾ ಮಾಡಿಲ್ಲ ಅಂತೇಳಿ ನಾ ಮಾಡಿದ್ನಂದ್ರೆ?
ನಾ ಫಸ್ಟ್ ಆ್ಯಕ್ಚುಲಿ ನಾನು ಲೇಟಾಗಿ ಆಗೋದನ್ನು ಕಾಯ್ತೇನೆ ನಾನು. ನೀ ಹೇಳೋವರೆಗೂ, ನಾನು ಕರೆಕ್ಟ್ ಕನ್ಫರ್ಮ್ ಆಗೋವರೆಗೂ ನಾನು ಕಾಯ್ತಿರ್ತೀನಿ, ಮಾಡಂಗಿಲ್ಲ.
ಹೌದಾ, ಮಾಡಂಗಿಲ್ಲ ನೀನು? ಮತ್ತೆ ನೀನು ಸುಳ್ಳು ಅಂತಿ ಮಾಡೇನು ಮಾಡೇನು ಅಂತೇಳಿ ಶಾಣೆದಿ ಬಿಡು ನೀನು ಬರ್ರಿ. ಹ್ಞೂ, ಮತ್ತು ಆಮೇಲೆ ಎಲ್ಲಿ ಹೊರಗೆ ಹೋಗೋದು ಬೇಡ, ಹೊರಗೆ ಹೋಗೋಣಿಲ್ಲ, ಹೋಗೋದು ಬೇಡ,
ಮತ್ತೆ ಯಾಕ ಹೋಗ್ಬೇಕಲ್ಲ ಇಬ್ರು ಮಾಡ್ಸಲಕ?
ಬೇಡ ತಗೋ, ಎಲ್ಲೇ ಮಾಡಿಸ್ತಿ. ಹೋದ್ರೆ ಮತ್ತೆ ಏನೂ ತಿನ್ನೋದಿಲ್ಲ ನೋಡ,
ನಾ ಹೇಳಿದಲ್ಲ ನಿಂಗೆ ಪಾನಿಪುರಿ ಕೊಡಿಸ್ತಿ ಅಂತ.
ಏನೂ ಕೊಡ್ಸಂಗಿಲ್ಲ ನಾನು ನಿಂಗೆ. ಬೇಡ, ನಾ ಇಲ್ಲಿ ಕೊಡ್ಸಂಗಿಲ್ಲವ, ನಿನ್ನ ಖರ್ಚು ನೋಡ, ನೀ ಖರ್ಚು ಮಾಡಿದ್ರೆ ಬರ್ತೇನೆ ನಾ.
ನಿಂದ ನಂದಲ್ಲ, ಇನ್ನ ಕೊಡಿಸ್ಬೇಕು ನೋಡು. ನಾನು ನೀ ಕೊಡು ಅಂತಿ ಎಲ್ಲದನ್ನೂ ಕೊಡ್ಸೇ ಕೊಡಿಸ್ತೀನಿ ನನಗೆ.
ನಾ ಮಾತ್ರ ಖರ್ಚು ಮಾಡೋದಿಲ್ಲ. ಇಲ್ಲಪ್ಪ, ಈ ಸಲ ಪಕ್ಕ ನಾ ಕೊಡ್ಸಂಗಿಲ್ಲ, ನಿಂದು ನೀನೇ ಖರ್ಚು ಮಾಡೋದು.
ಹಾಂ.
ನಾ ಅಂತೂ ಖರ್ಚು ಮಾಡೋಂಗಿಲ್ಲ, ನನಗೂ ನೀನೇ ಕೊಡಿಸ್ಬೇಕು, ಹಂಗಾದ್ರೆ ಬರ್ತೇನೆ ನಾ.
ಹ್ಞೂ,
ಅದ್ರಾಗ ಗಾಡಿ ಪೆಟ್ರೋಲ್ ಹಾಕ್ಸ್
ಪೆಟ್ರೋಲು ಎಲ್ಲೈತೆ ರೊಕ್ಕ?
ಹಾಕಿಸ್ತಿ? ನಿನ್ನ ಕಡೆ ಇರ್ತೈತಲ್ಲ.
ಹ್ಞೂ, ಬಡವರು ನಾವು.
ಏ ಶ್ರೀಮಂತ ಇದ್ದೀರಿ ನೀವು, ಶ್ರೀಮಂತರು ನೀವು, ನಾವು ಬೋಡ್ರು, ಅದಕ್ಕೆ ಹೇಳ್ತೇನೆ.
ಹ್ಞೂ,
ಕೊಡಿಸ್ತಿಲ್ಲ, ಏನು ಕೊಡಿಸ್ತೀನಿ ನನಗೆ?
ನೀ ಕೊಡಿಸ್ತಿಲ್ಲ ಪಾನಿಪುರಿ?
ಅದೇನು ಕೊಡಿಸ್ತಿ ಹೇಳಿ ನೋಡೋಣ. ನಾ ಪಾನಿಪುರಿ ಕೊಡ್ಸಂಗಿಲ್ಲ,
ಮತ್ತೆ ಯಾರು ಕೊಡಿಸ್ತಾರೆ?
ನೀನೇ ಕೊಡಿಸ್ಬೇಕು.
ನೀನ ಕೊಡಿಸ್ತ.
ಹೆಂಡ್ತಿ ಆದವ್ರು ಕೊಡಿಸ್ಬೇಕು, ಗಂಡನ ಕಡೆ ಕೇಳಬಾರ್ದು ಯಾವತ್ತೇನು.
ಹ್ಞೂ, ಹೌದು ಹೌದು.
ಪಾಪ ಅವ್ನು ಕೆಲಸ ಮಾಡೋ ಗಂಡ ಬರೇ.
ಹ್ಞೂ,
ಹಾಂ ಹಾಂ, ಹೌದಿಲ್ಲ? ನೀ ಕೊಡಿಸ್ತಿಲ್ಲ? ಕೊಡಿಸ್ತಿಲ್ಲ?
ಕೊಡ್ಸೆ ತಗೋ.
ಹಾಂ, ಕರೆ ಕೊಡಿಸ್ತಿ? ಪ್ರೀತಿಯಿಂದ ಹೇಳ್ಬೇಕಾ?
ಕೊಡಿಸ್ತೇನಿ.
ಕೊಡಿಸ್ತೇನ್ರಿ ಅಂತ ಹೇಳ್ಬೇಕು.
ಕೊಡಿಸ್ತೇನ್ರಿ.
ಹಾಂ, ಪತಿದೇವ.
ಕಿರಣ್ ಕಾರ್ಗಿ.
ಏ ಯಾಕ ನೀನು ಕರೆಕ್ಟಾಗಿ ಹೇಳ.
ಕೊಡಿಸ್ತೇನ್ರಿ.
ಹೌದಾ? ಕರೆ ಕೊಡಿಸ್ತಿಲ್ಲ ಮತ್ತೆ?
ಹಾಂ, ಪಕ್ಕ.
ಪಕ್ಕ ಕೊಡಿಸ್ತಿ?
ಹ್ಞೂ.
ಹ್ಞೂ, ಪ್ರಾಮಿಸ್ ಮಾಡು, ಪ್ರಾಮಿಸ್ ಮಾಡಿ ಕೊಡಿಸ್ತೇನೆ ಅಂತೇಳಿ.
ಕೊಡಿಸ್ತೇನಲ್ಲ.
ಹಾಂ, ಕೊಡಿಸ್ತಿಲ್ಲ. ಆಯ್ತು, ಕೊಡ್ಸಂತೆ.
ಹ್ಞೂ.
ಹಾಂ, ಬಾಯ್ ಬಾಯ್.
ಬಾಯ್.
ಕೈ ಮುಗಿಬೇಕಾ ಬಾಯ್ ಅಂತ?
ಬಾಯ್.
Bye bye, love you.
I love you lots.
ಹ್ಞೂ, ಬಾಯ್ ಬಾಯ್. <laughs>